ಅವನ ಹೆಚ್ಚಿನ ಹೆಂಗಸ ಮಾಡ್ಕೊಂಡಂಗ ಆಗ್ಯದ. ಅವನು ಕಂಡಾಪಟ್ಟಿ ಜೀನ್ ಪ್ಯಾಂಟ ಟೀ ಶರ್ಟ್ ಹಾಕೊಂಡು ಮೆರದೇ ಮೆರಿತದ. ಏನು ಸೀಟ್ಯಾಗ ಹುಟ್ಟದವ್ರಿಗಪ್ಪಲೆ ಹುಟ್ಟ್ಯದ. ನಾವು ಇಲ್ಲಿ ಹಳ್ಳ್ಯಾಗ ಹುಟ್ಟ್ಯದ ಕರೆ. ಏನು ಅವ್ರ ಅಪ್ಪ 8-9 ತಿಂಗಳು ಪುನಃ ಕೊಯ್ದ, ಪುನಃ ಕೊಯ್ದು ಏನು ತಂದ ನಂದಿನ ಹಿಡಿದು ಪ್ಯಾಂಟ್ ಶರ್ಟೇ ಹಾಕೊಳಕತ್ತಾಳ ಈಕಿ. ಈಕಿ ಒಂದಿನ ಹೆಂಡಕಸ ಮಾಡಲ್ಲ, ಒಂದಿನ ಕಸ ಮುಸುರಿ ಮಾಡಲ್ಲ, ಎಲ್ಲ ನನಗೆ ಹಚ್ತಾಳ. ಬಂದ ಮಂದಿ ಮುಂದೆ ಸುದ್ದ ಕೇಳ್ತಾಳ, ನನ್ನ ಗಂಡ ಎಲ್ಲ ಮಾಡ್ತಾನ್ರಿ ಅಂತ ಹೇಳಿ. ಅವನು ಹೆಚ್ಚಿನಕಿ ಗಂಟು ಬಿದ್ದಾಳಕಿ ಒಬ್ಬಾಕಿ ನಮಗ. ಅಲ್ರಿ ದನಗಳ ಕಾಲ ನಾನು ಕಸಾನು ತೆಗಿಯಲ್ಲ ಅಂದ್ರೆ ಏನ್ ನಿಂತು ಹೊಯ್ಕೊಳ್ಳೋದು ಈಕಿ ಹೆಣದ ಮ್ಯಾಗ? ಸಾಕ್ ಸಾಕ್ ಮಾಡಿಟ್ಟಾಳ ನನಗ. ಬರ್ಲಿ ಇವತ್ತಾದ ಅಕ್ಕಿಗೆದ ನನಗದ. ಏ ಸರಿ, ನೀರು ಸುದ್ದ ಕುಡಿಸಲಿಲ್ಲ ಯಾರಿಗೂ ಹಾಕಿ. ಹಾ ಏ ಬಾರ ಬಾ. ಏನು ಬರೇ ಚಂತನ್ ಹಿಕ್ಕೊಳ್ಳೋದ್ರಾಗ ಟೀ ಶರ್ಟ್ದಾಗ ಜೀನ್ ಪ್ಯಾಂಟ್ದಾಗೆ ಹೋಯ್ತಲ್ಲ ನನ್ನ ಜೀವನಾನೇ. ಏ ಅಪ್ಪ ಬ್ಯಾಸರ ಮಾಡಿಟ್ಟಿದೆಪ್ಪ ನನಗ. ಯಾವ ಊರಿಗೆ ಹೋಗ್ತೇವ ಅಲ್ಲಿ ಒಂದು ಟೀ ಶರ್ಟ್ ಅಲ್ಲಿ ಒಂದು ಜೀನ್ ಪ್ಯಾಂಟ್ ತೊಗೊಂಡು ತೊಗೊಂಡು ಒಂದು ಟೇಜರಿ ತುಂಬಿಟ್ಟಿದಿ. ಮತ್ತ ಅದಕ್ಕೆ ತಿದ್ದುಪಡಿ ಮಾಡ್ಕೊಳ್ಳೋ ಚಂತನ ಹತ್ರ ಕನ್ನಡಗೆ ನೋಡೋದು. ಅವನವನ್ ಹೆಚ್ಚಿನ ಜೀನ್ ಪ್ಯಾಂಟ ಟೀ ಶರ್ಟ್ ಆಗ್ಯದ ನಿಂದು. ಅದೇನು ಆತಾರಲ್ಲ ಮರ, ಇನ್ಸ್ಟಾಗ್ರಾಮ್ ಏನದು ಅದ್ರಾಗ ಒಂದು ರೀಲ್ಸ್ ಒಂದು ಮಾಡೋದು ಕಲ್ತು ಬಿಟ್ಟಾಳ. ಸಿಕ್ಕಾಪಟ್ಟಿ ಬರೇ ಮೊಬೈಲ ಮೊಬೈಲ ಮೊಬೈಲ್ ಚಾರ್ಜಿಂಗ್ ಉಳಿಲಾಗ್ಯದ. ಆ ನಮೂನಿ ಮೊಬೈಲ್ ಖಾಲಿ ಮಾಡಾಕತ್ತಿ ಚಾರ್ಜಿಂಗ. ಅಲ್ಲ ತಿಂಗಳು ಹೋಗಲ್ಲ 5,000 ರೀಚಾರ್ಜ್ ಮಾಡ್ಕೋತಿ, ಏಕಟ್ ಬಟ್ ಹೊಡಿತಿ, ಬಟ್ಟರ್ ಬ್ಯಾನೆ ಆತಾವಿಲ್ಲ. ಆ ಮೊಬೈಲ್ ಗತಿಯರೇನು ಹಿಂಗ್ ಮಾಡ್ಕೋತ ಕೂತ್ರ ಅದೇನ್ ಬಗೆಹರಲ್ತೋ. ನಿಮ್ಮ ಅಪ್ಪ ಬರ್ಲಿ, ನಿಮ್ಮ ಅಪ್ಪ ಬಂದಂದ್ರ ನಿನ್ ಜೋಡಿ ಅವ್ನ ಜೋಡಿ ಕಲಿಸ್ಬಿಡ್ತಾವ, ಹೊಯ್ಕೋತ ಹೋಗೈತಿ. ಊರ್ ಮಂದಿ ನೋಡಿ ಆಡ್ಕೊಂಡಾಗ್ಯದ ನನ್ಗೆ ನೋಡಿ, ಒಳ್ಳೆ ಪ್ಯಾಟರ್ನ್ ಹೇಳಿ ಮಾಡ್ಕೊಂಡಾಗ್ಯದ ಓ ಮರಾಯ.
ಮಲ್ಲಪ್ಪಣ, ಏ ಮಲ್ಲಪ್ಪಣ, ಮಲ್ಲಪ್ಪಣ ಇಲ್ಲಿ ಇಲ್ಲ ಅಂದ್ರ ದನಗಳು ಬರ್ಲಕ್ಕೆ ಇರ್ತಾನ ಬೋತೆ. ಹಾ ಕಾಲ್ ಹನ್ಲ. ಏ ಮಲ್ಲಪ್ಪಣ, ಏನ್ ಹೈರಾಣಪ್ಪ ಮಲ್ಲಪ್ಪಣ್ಣಂದು. ಅದೊಂದ್ ಪ್ಯಾಂಟಿ ಹೆಣ್ಣು ಮಾಡ್ಕೊಂಡು ಬಾಳ ಹೈರಾಣಕ್ ಬಿದ್ದಾನ ಮಲ್ಲಪ್ಪಣ.
ಯಾಕಪ್ಪ ಲಕ್ಕಪ್ಪ ಹಿಂಗ್ ಹೊಂಟದ ಸವಾರಿ?
ಏನು ಮಲ್ಲಪ್ಪಣ ಒದ್ರದ್ರ ಹೋಗ್ ಕೊಡಲ್ಲ ఇది. ಏನ್ ದಂದಿ, ಏನ್ ಬಗಸಿ, ಏನ್ ಆಕಳ, ಏನ್ ಆಕಳ ಕರ, ಏನ್ ನಿನ್ ಹೆಂಡತಿ ಬಿರ್ಸದಪ್ಪ.
ಆಕಳ ಕರ ಅಂದಿ, ಆಕಳ ಅಂದಿ, ಎಮ್ಮೆ ಅಂದಿ, ಅದು ಓಕೆ. ಇದೇನ್ ಲಾಸ್ಟಿಗೆ ಏನ್ ನಿನ್ ಹ್ಯಾಂತಿ ಬಿರ್ಸದಪ್ಪ ಅಂದಲ್ಲ, ಇದೇನು? ಇದು ತಿಳಿಯಲಾಗ್ಯದ ನನಗ.
ತಪ್ಪು ತಿಳ್ಕೊಬೇಡ ಮಲಪಡ, ನೀನ್ ಅಂತ ಏನ್ ಜೀನ್ ಪ್ಯಾಂಟ, ಏನ್ ರೀಲ್ಸ್ ಮಾಡೋಣಕಿ, ಏನ್ ಫ್ಯಾಷನ್, ಏ ಭಾರಿ ಅದ ಹೇಳು. ಅದಕ್ಕಂದ.
ಹಾ, ಆಕಿ ಮ್ಯಾಗ ನಿಂದು ಕಣ್ಣು ಬಿತ್ತೆ. ಏ ಅನಗಡಿದ್ಯಪ್ಪ ನೀನು.
ಕಣ್ಣು ಬೀಳೋದ್ ಅಟ್ಟೆ ಅಲ್ಲ, ಆಕಿ ಮಾಡಿನ.
ಹಾ, ಏನ್ ಮಾಡಿದೆ, ಏನ್ ಮಾಡಿದೆ? ಹಾ, ನನಗ್ ಕೇಳಾರ ಮನೆ ಬಿಟ್ಟು ಎಲ್ಲಿ ಹೋಗಲಕ್ಕಿ, ಹಂಗೆ ಹೆಂಗ್ ಮಾಡ್ತೀನಿ?
ಸಿಟ್ಟಿ ಬರ್ಬೇಡ ಓ ಮಲಪಡ, ಎಷ್ಟಾದಾಗ ಫಾಲೋ ಮಾಡಿನ್ ಫಾಲೋ.
ಹಾ, ಹಿಂಗಾರ ಹೇಳು. ಫಾಲೋ ಮಾಡಿದ್ಯಾವ ಅವನು ತೂ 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 ತುಸುನು ತಿಳಿಯಲಾಗ್ಯದ ಮರ. ಏನ್ ಮಾತಾಡ್ತಿರೋ ಏನ್ ಸುದ್ದಿಯೋ. ಈಗ ರೀಲ್ಸ್ ಬಂದು ಪೂರಾ ತಲೆ ಕೆಡಿಸಿಟ್ಟದ ಹೆಣ್ಮಕ್ಳಿಗೆ ಗಂಡಸರಿಗೆ.
ಅಪ್ಪರ್ತ ತಿಳ್ಕೊಬೇಡ ಓ ಮಲಪಡ, ಅಪ್ಪರ್ತ ತಿಳ್ಕೊಂಡ್ರ ಸಂಸಾರ ಹಾಳಾತವ. ಈಗ ನಾನ್ ಬಂದ ನೋಡು ನನ್ ಪಿಂಟನ್ ಹೈರಾಣ.
ಪಿಂಟಂದು ನೀನ್ ಲಗ್ನ ಆಗಿಲ್ಲ, ಪಿಂಟ ಎಲ್ಲಿದ್ ಬಂದು?
ಲಗ್ನ ಆಲಾರ ಬೆಟ್ಟಕ್ಕೆ ಪಿಂಟನ್ ಹೈರಾಣ, ಪಿಂಕಿ ಚಿಂತಿ ಚಂತಕ ಬೆಳ್ತಕ.
ಲಕ್ಕಪ್ಪ, ನೀವು ಅಣ್ಣತಮ್ರಿ ಎಸ್ ಮಂದಿ?
ಇದು ಒಂದೇ ಗಂಡುಗಳಿದು.
ಮತ್ತ ಪಿಂಕಿ ಪಿಂಟೆ ಅಲ್ಲಾಗತ್ತಿದಿ, ಇವ್ರ್ಯಾರು ಲಕ್ಕಪ್ಪ?
ಏಟಾರ ಮಳಿದು ಮಲಪ್ಪಣ, ಬರೇ ಮೋಡಲ್ ಹ್ಯಾಂತಿ ಮಾಡ್ಕೊಂಡ್ರಲ್ಲ, ಎಲ್ಲಾ ತಿಳ್ಕೊಬೇಕು. ಇಲ್ಲಿ
ತಿಳ್ಕೋಬೇಕು.
ಇಲ್ಲಿ
ಅದೇನು ತಿಳ್ಕೊಳ್ಳೋದು ಅಂತದು
ಪಿಂಕಿ ಪಿಂಟ್ಯಾನ್ ಸುದ್ದಿ ಕಿವ್ಯಾಗ ಹೇಳ್ತ ಬಾಯಿಲ್ ನಿನಗ.
ಅಂತ ಸಿಗರೇಟ್ ಅವ?
ಬಾಯ್ರಿ ಬಾಯ್ರಿ.
ಏನ್ ಅನಗಡ ಇದು ಹೇಳ ಕಿವ್ಯಾಗ ನನಗ ಅಟ್ಟ ಕದ್ಲಿ ಹೇಳಕತ್ತೀರಿ. ಇದೇನು ಎಲ್ಲರ ಬಲ್ಲಿ ಇರ್ತದ?
ಈಗಾರ ತಿಳಿತಿಲ್ಲ ನಿನಗ ಪಿಂಕಿ ಪಿಂಟ್ಯಾನ್ ಸುದ್ದಿ?
ಏ ಉಚ್ಚುಗೊಟ್ಟಿ, ಇದು ಯಾರ ಮುಂದೆ ಹೇಳಿ ಚಪ್ಪಲಿ ಹೊಡೆಸ್ಕೊಂಡಿ. ಇನ್ನ ನನ್ನ ಹ್ಯಾಂತಿ ಇಲ್ಲ ಚಲೋ ಐತಲ್ಲೋ ಮರ. ಇದು ನನ್ನ ಹ್ಯಾಂತಿ ಕಿವಿಗೆ ಬಿದ್ರ ನೀನು ಬತ್ತಲೆ ಮಾಡಿ ಕಳಿಸ್ತಿಳು. ಹೋಗೋ ಶಾಣೆ ಐತಿ. ಅವ್ನು ಹೆಚ್ಚಿನ ಬಂದಾನ. ಪಿಂಕಿ ಪಿಂಟೆ ಅಂದ್ರ ಮತ್ತೇನಾರ ಒಂದ್ ಸುಖದ್ ತುಕ್ಕದ್ ಹೇಳ್ತಾನ ಕಿವ್ಯಾಗತ್ತೇಳ. ನಾ ಕಿವಿ ಕೊಡಣ ಬ್ಯಾರೆ ಬ್ಯಾರೆನೇ ಹೇಳಕತ್ತಾನ. ಎಲ್ಲಿ ಒಯ್ದು ಎಲ್ಲಿ ಜೋಡಿಸ್ತೀರಿ, ಏನ್ ಸುದ್ದಿ? ಅಪ್ಪೋ ಸಾಕಾಗ್ಯದಪ್ಪ ಇವ್ರ ಕಾಲಾಗ ನನಗ. ಹಾ, ಅವನು ಹುಚ್ಚುಕೊಟ್ಟಿ ಗೋಳೆ. ಹೋಗ್ ಹೋಗು, ನಾನು ಹೆಂಡತಿ ಬರೋ ಟೈಮ್ ಆಗ್ಯದ. ಆಕಿ ಬಂದಳಂದ್ರ ಮತ್ತೆ ನೋಡಿ ಜಗಳ ಆತಾವ ನೋಡ, ಹೇಳ್ತಾನ ನಿನಗ. ಹೋಗ್ ಹೋಗು, ಶಾಣೆ ಐತಿ. ನಮ್ಮ ಪಿಂಕಿ ಬರೋ ಟೈಮ್ ಆಗ್ಯದ. ನಮ್ಮ ಪಿಂಕಿ ನಮ್ಮ ಪಿಂಟೆ ಜಗಳಾಡೋರ್ರ ಈಗ ಅದು ನೋಡ್ಕೊತ ನಿಂತ್ ನೀ ಗಾಬರಿ ಆದಿ. ಹೋಗ್ ಹೋಗ್, ಶಾಣೆ ಐತಿ. ಕಸ ಹುಡದ ಏನ ಮಗ ಏನ್ರ ಹೇಳ್ಕೊತ ಬಂದಾನ ಇಲ್ಲಿ. ಹಡಸು ಮಗ ಒಯ್ದು.
ಸೀಕ್ರೆಟ್ ಹೇಳಿನಿ ತಿಳ್ಕೊಂಡ ಮಗ. ತಮ್ಮ ಪಿಂಕಿದು ಪಿಂಟ್ಯಾನ್ ವಿಚಾರ ಮಾಡ್ಲಕತ್ತ ನನ್ ಮಗ ಹ್ಯಾಂಗ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ?
ಯಪ್ಪ ಏನ್ ನನ್ಗಾಡ ಹೇಳು.
ಇವತ್ತು ಅದು ಅದು ದನಗಳು ತೋರಿಸ್ತಿದ್ದೀನಿ. ಮತ್ತೆ ಇದು ನಮ್ ನಾಯಿ, ಕರಿ ನಾಯಿ. ಮತ್ತೆ ಬನ್ನಿ, ಮತ್ತೆ ಆಕಳ ಸಗಣಿ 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 ತೋರಿಸ್ತೀನಿ ಬನ್ನಿ. ನೋಡಿ ನೋಡಿ ಎಲ್ಲರೂ ಹೇಗಿದ್ದಾರೆ. ನಮ್ಮ ಯಜಮಾನರು ಬಗ್ಗಿ ಹೊಡಿತಿದ್ದಾರೆ ನೋಡಿ ಇಲ್ಲಿ.
ಏ ಬಿಡಿಸಿ ಹೇಳವ್ರಿಗೆ, ಅವ್ರ ಏನಾರ ತಪ್ಪು ತಿಳ್ಕೊಂಡ್ರ ಬಗ್ಗೆ ಹೊಡ್ಲಿಕತ್ತಾರ ಅಂದ್ರೆ ಏನಿದು?
ಹಾ, ಇವ್ರೇ ನೋಡ್ರಿ, ಕಸ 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 ಹೊಡ್ಲಿಕತ್ತಿದ್ದಾರೆ ನೋಡಿ.
ಹಾ ಹಾ ಹಾ, ಕಸ ಹೊಡ್ಲಿಕತ್ತೀನಿ.
ಹಾಯ್
ಪಾ ಮಲ್ಲಪ್ಪಣ್ಣಂದು ಏನಾರ ನೋಡಿ ಮಾಡ್ಕೊಂಡಿರ್ಬೇಕತ್ತ ಈಕಿ. ಹಾಂ, ಅವ್ನ ಪಿಂಟೆ ಬೆರಕೇನ ಪಿಂಟೆ ನೋಡಿ ಮಾಡ್ಕೊಂಡಿರ್ಬೇಕಂತ ಸಂಶಯ ನನಗರೆ. ಫಿಗರ್ ನೋಡ್ತಿ ಆ ನಮನೆ ಅದ ಏನು ಸುದ್ದಿ. ಏ ಹುಚ್ಚಾಗಿ ಹೋದ ಹೋಗನ.
ಹಾಯ್ ಫ್ರೆಂಡ್ಸ್, ನಮ್ಮ ಯಜಮಾನ್ರದು ನೋಡಿ ಬಾರಿಗೆ ಬಾರಿಗೆ.
Hi hi friends, hi friends.
ಮಲ್ಲಪ್ಪಣ ನೀನು ಅದೇ ರೀಲ್ಸ್ದಾಗೆ ಐತಿ.
ಹಾಯ್. ಇವ ಇವ ಅದು ಇದು ಇವ ನಮ್ಮ ಗಂಡಂದು ಇದು ಇದು ಏನೋ ಆತಾರಲ್ಲ. ಫ್ರೆಂಡ್ಸ್ ಫ್ರೆಂಡ್ಸ್,
ಹಾ ಹಾ
ಹಾ ಹಾಯ್
ಹಾಯ್ ಹಾಯ್,
ಗೆಳೆಯ ಗೆಳೆಯ.
ಹಾಯ್ ಗೆಳೆಯ.
ಹಾ
ಗೆಳೆಯ ಗೆಳೆಯ, ಬಾಯ್.
ಮೇಡಮ್ ಅವ್ರ ಹನ್ನೊಂದು ಜರ ಕ್ಯಾಮ್ರಾ ಚಾಲು ಮಾಡ್ರಿ, ನಮ್ಮ ಪಿಂಟ್ಯಾ ತೋರಿಸ್ತೀನಿ.
ಇಲ್ಲ, ಲೈವ್ ಬಂದ್ ಮಾಡಿದ್ದೇನೆ ನಾನು.
ಓ ಹೋ ಹೋ, ಬಂದ್ ಮಾಡಿದ್ದೀರಾ
ಹಾ,
ಹಾ, ಇವನ್ ಪಿಂಟೆ ನಿನಗೂ ಗೊತ್ತಾನೆ ಏನು?
ಪಿಂಟೆ ಪಿಂಕಿ ಯಾರಿಗ್ ಗೊತ್ತಿರಲ್ರಿ, ಎಲ್ಲರಿಗ್ ಗೊತ್ತಿರ್ತದ. ಏನ್ರ ಒಂದ್ ಹೇಳ್ತಿರಲ್ಲ
ಮೇಡಮ್ ಅವ್ರ? ಲೈವ್ ಬಂದಾಗನ ಭಾಷೆನೇ ಚೇಂಜ್ ಆದವಲ್ರಿ ನಿಮ್ಮ.
ಹಾ, ಮತ್ತೆ ಚೇಂಜ್ ಆತಾವೆ. ಆಕಿ ಬೆಂಗಳೂರ್ ಕಿತ್ತಳು, ಪುನಾಕಿತ್ತಳು ಈ ದಿನ. ಮತ್ತ ಅವ್ರ ಪುನಾಕ್ ಇದ್ದಳ ಅಂದ್ರೆ ಹಿಂದಿ ಮಾತಾಡ್ತಾಳ, ಪುನಾಕ್ ಲೈವ್ ಹೋದಳ ಅಂದ್ರ. ಈ ಕಡೆ ಬೆಂಗಳೂರ್ಗೆ ಹೋದಳ ಅಂದ್ರೆ ಕನ್ನಡ ಮಾತಾಡ್ತಾಳ, ಬೆಂಗಳೂರು ಭಾಷೆ.
ದೋಸ್ತ. ಈಗ ನಮ್ ಭಾಷೆ ಅವ್ರಿಗೆ ತಿಳಿಯಲ್ಲ, ಅದಕ್ಕ ಅವ್ರ ಭಾಷೆದಾಗ ನಾವ್ ಮಾತಾಡಿದೇವ ಅಂದ್ರ ಹಾಯ್ ಬಾಯ್ ನಮಗ ಮಾಡ್ತಾರ ಅವ್ರು.
ಹಾ
ಅಲ್ಲಿ ಹೋದ್ರ ಹಾಯ್, ಇಲ್ಲಿ ಬಂದ್ರೆ ಬಾಯ್.
ಹಾ
ಹಾ
ಮಲ್ಲಪ್ಪಣ ನೀನು ರೀಲ್ಸ್ ಮಾಡೋದ್ ಕಲ್ತಿದಿ, ಒಳಗ ಅಡ್ಡಾಡಿ ಬಂದಿದಿ ಹಂಡಿ ಬುಟ್ಟಿ ಒಂದು ನೋಡಿನ.
ಹ್ಞೂ, ಮತ್ತ ಮಾಡೋದ್ ಕಲ್ತೀನಿ ನಾನು. ಹೊಗೆ ಹೊಗೆ ಮುಂದ ಹೆಣ್ಕಸ ಮಾಡೋ ಮುಂದ ಮಾಡಂದಳ ಮಾಡೀನಿ.
ಏನು ಮಲ್ಲಪ್ಪಣ ಮಾಡನ್ನೋದು?
ನೀ ಬೇರೆನೆ ತಿಳ್ಕೊಳವ. ಕೈ ಮಾಡತ್ತಾಳ ಅಲ್ಲೇ ಕೂತಲ್ಲೇ ನೋಡ್ರಿ, ಈ ಕಡೆ ನೋಡ್ರಿ, ಕೈ ಮಾಡಿರ್ತಿರ್ತಾಳ, ಕೈ ಮಾಡ್ತಿರ್ತೀನಿ.
ಹಾ ಹಾ ಹಾ,
ಯಾಕ?
ಹ್ಞೂ ರೀ,
ಅಣ್ಣ ಈಗ ಮಾಡ್ದೇವಲ್ಲ ಹಂಗ. ಹಾ ಹಾ,
ಹಾ
ಹ್ಞೂ. ಮತ್ತ ಗಂಡಗ್ ತೊಗೊಂಡೆ ಮಾಡ್ಬೇಕು. ನನ್ ಗೆಳತಿಯರಿಗೆ ಎಲ್ಲ ಪರಿಚಯ ಮಾಡ್ಕೊಡ್ತೀನಿ ಅವ್ರಿಗೆ.
ಇಲ್ಲ ಮಾಡ್ರಿ ಮಾಡ್ರಿ, ಚಲೋ ಆತ.
ತಿಳ್ಕೊಂಡಿ?
ಹಾ ಹಾ ಹಾ,
ತಿಳ್ಕೊಂಡಿಲ್ಲ? ಹಾ, ನಾ ಗಂಟಿದ್ದ ನನಗ್ ತಗೊಂಡೆ ಮಾಡ್ತಾಳ ಆಕಿ, ನಿನಗ್ ತಗೊಂಡ್ ಮಾಡಂದ್ರ ಮಾಡ್ತಾಳ ಏನಕ್ಕಿ? ಮಾಡಂಗಿಲ್ಲ.
ಮೇಡಮ್ಮರ ನನಗಂತ ಒಂದು ಮಾಡಿದ್ರೆ ನಡೆಯಲ್ಲೇನ್ರಿ?
ಹಿಂಗ್ ಗೊತ್ತಾಗುದು ಅಂದ್ರ 3 ಫೂಟ್ ಕೆಳಗೆ ಇಳಿತು ಮಗನ. ಹೇಳಂದೆ ನನ್ನ ಗಂಡಗ.
ಗೊತ್ತು ಮಗನಿಗೆ, ಗೊತ್ತು ಅವನಿಗೆ.
ಹಾ,
ಎಷ್ಟು ಸಾಕು ನೋಡ ಮಗನಿಗೆ, ಗಂಡ ಮುಂದೆ ನಿಂತಾನ, ನನಗೊಂದು ಫೋನ್ ಮಾಡ್ರತ್ತ. ಏನ್ ಮಾಡೋದು?
ಓ ಹೇಳ್ರಿ ಹೇಳ್ರಿ ಅವ್ರಿಗೆ,
ರೀಲ್ಸ್ ಓ ಮಲ್ಲಪ್ಪಣ, ರೀಲ್ಸ.
ಮೊದಲ್ ರೀಲ್ಸ್ ಅನ್ನೋಲ್ಲ ನೋಡಲ್ಲ, ಹೆಂಗ್ ಮಾತಾಡ್ತಾನ ಅದು ಎಲ್ಲ
ಹಂಗ ಹೇಳ್ರಿ. ಹಾ, ನಿಮ್ಮ ಏನ್ರ ಒಂದ್ ಹೇಳ್ತಿರಲ್ಲ
ಓ ನೀವು ಭಾಳ ತಪ್ಪು ತಿಳ್ಕೊತೀರಿ ಹೇಳ್ರಿ ಮೇಡಮ್ ಅವ್ರ.
ಹೋಲ್ ಬಿಡು. ಏಯ್ ಅದೆಲ್ಲ
ನೀವ್ ಹೇಳದ ತಪ್ಪು ಹೇಳ್ರಿ ಮೊದಲ.
ಅದೆಲ್ಲ ಹೋಲ್ ಬಿಡು. ಪಾರ್ ಎಲ್ಲಿ ಹೋಗ್ಯದ?
ಅಲ್ಲಿ ಹೊರಗ್ ಹೋಗ್ಯಾನ್ರಿ.
ಆಡ್ಲಕ್ ಹೋಗ್ಯಾನ?
ಹಾ,
ಏ ಬಂದ್ರು ಮಗ ಅವನು.
ಹಂಗಿಲ್ಲ ನೋಡು, ಈಗ ನಮ್ ಪಾರ ಬಂದ, ನಮ್ ಪಾರ ಒಳಗೊಮ್ಮ ನಮ್ ಪಾರ ತಗೊಂಡು ನಾವು ಮೂರು
ಹ್ಮ್.
ಅಪ್ಪ ಬಂದಿಪ್ಪ ಬಂದ್ ನೋಡ ನಮ್ಮ ಹುಲಿ ಅವ.
ಮಂದಿ ಬಂದ್ ನೋಡು, ನಾವ್ ಮೂರು ಮಂದಿ ಕೂಡ ರೀಲ್ಸ್ ಮಾಡ್ತೇವ ಒಳಗೊಮ್ಮ.
ಹಾ
ಮಲಪಣ ಪಾರ್ನು ಭಾಳ ಸರಿಗ್ಯದ, ಯಾಕೋ ಪಿಂಟನ್ ಮಾರಿನೂ ಒಣಗದಂಗ ಕಾಣಕತ್ತ ಜರ.
ಏ ಗಾಪಿಯಪ್ಪ, ಏನ್ರ ಹೇಳತ್ತಲ್ಲ ನನ್ನ ಮಗನಿಗೆ. ಹಾ ನೀನ
ಆ ಪಾರಿಗೆ ಏನ್ ತಿಳಿತದ ಅವನಿಗೆ ಪಿಂಟೆ ಐತೆ, ಮತ್ತ ಅವನಿಗೆ ಹುರಿ ತುಂಬಿಸ್ಲಕತ್ತಿ. ಸುಮ್ಮರ್ ಕುಂಡ್ರು ಮರ. ಹೋಲ್ ಬಿಡು. ಸಾಲಿಗೆ ಹೋಗಿದೆಪ್ಪ?
ಹ್ಞೂ ಅಪ್ಪ, ಹ್ಞೂಪ್ಪ.
ಹೋಗಿದಿ? ಏನೇನ್ ಹೇಳದ ಸಾಲ್ಯಾಗ?
ಸಾಲ್ಯಾಗ ಎಲ್ಲ ಓದ್ಸ್ಯಾರಪ್ಪ.
ಓದ್ಸರಿನ ನೋಡು, ನನ್ನ ಮಗ ಬಾ ಶಾಣ್ಯಾನ.
ಹ್ಞೂಪ್ಪ.
ಪಿಂಟ್
ನಾ ಹಿಂಗಿದ್ರಲ್ಲಕ ನನ್ನ ಮಗನಿಗೆ ಫುಲ್ ಸಾಲಿ ಕಲ್ಸಿನಿ ಯಾಕ?
ಬರೋಬರ ಅದ್ರಿ.
ಲಕ್ಕಪ್ಪ ಕಕ್ಕ ಪಿಂಟೆ ಪಿಕ್ಕಿ ಎಲ್ಲ ಯಾರೇ ಬಂದ್ರಿ ಏನ್ ಮನೆಗೆ?
ಯಾರಿಲ್ಲ, ನೀ ಏನ ತಲೆಯಾಗ ಹಾಕೋಬೇಡ ನೋಡು. ಏ ಸಣ್ಣ ಹುಡುಗರು ಇರ್ತಾವ, ಏನಾರ ತಲೆಯಾಗ ತುಂಬ್ತಾರ.
ಅವಂದ್ ಏನ್ ಕೇಳ್ತೇವ, ಅವ ಕೆಟ್ಟ ಉಡಾಳದಾನ ಮೊದಲೇ.
ನೀ ಅಂತ
ನೀವು ಸಾಲಿ ಕಲಿಯಗತ್ತಿ, ಈಗ ಅವನಿಗೆ ಹೊಚ್ಚಿ ಕಟ್ಟಿ ಬಿದ್ದದ. ನಾನು ಯಾಕೆ ಕಲೀಲಿಲ್ಲ ಸಾಲಿ ಅಂದು ಮೊಬೈಲ್ದಾಗ ಅವನು ಬಟ್ ಹೊಡ್ಯಾವಿದ್ದ ಹಿಂಗ.
ಅದು ಮಗ ಒಯ್ದು ತಮ್ಮ.
ಹಾ ನೀನ
ಅದು ಪಿಂಕಿ ಪಿಂಟೆ ಅಂದ್ರ ಅವ್ರು ಈ ಕಡೆಯವ್ರಲ್ಲ, ಅವ್ರು ಜಪಾನ್ದಾಗ ಇರ್ತಾರ. ಏನು ಅವ್ರ ಹಿಂಗೆ ಯಾವಾಗಾರ ಬರ್ತಾರ ಹೋತಾರ, ಕತ್ತಲ್ದಾಗ ಅಟ್ಟೆ ಬರ್ತಾರ. ಒಂದ್ ಸಂತಿಗೆ ಒಮ್ಮೆ ಇಬ್ರು ಕುಡಿದ್ರಲ್ಲ ಜಗಳಾಡ ಹೋತಾರ ಸುಳಿ ಮಕ್ಕಳವ್ರು.
ಅಪ್ಪ ಇಂಥ ಪರಿ ಜಗಳಾಡ್ತಾರಂತಿ ನನಗೂ ತೋರಿಸ್ತಿ.
ಏ ಸುಳಿ ಮಗನ, ಅವ್ರ ಜಗಳಾಡದಲ್ಲೇ ನೀ ಹುಟ್ಟಿದಿ ಅಂತವೆಲ್ಲ ಕೇಳಬಾರ್ದು, ಸುಮ್ ನಿಂದ್ರು. ಅವ್ರ ಜಗಳ ಹತ್ತಾನೆ ನೀ ಬಂದಿದಿ ಹೊರಗ. ಲಕ್ಕಪ್ಪ ಇಲ್ಲಿ ಬಾ. ಆ ಪಾರ ಏನಾರ ಕುಡಿಬೇಡ ಹೋ ತಲ್ಯಾಗ, ಮೊದಲೇ ಅವ್ರು ಹೋಗಿ ತಲಿ ತಿತ್ತಾನ.
ಇಲ್ಲ ಇಲ್ಲ, ಇದು ಮಲಪಣ ಆ ಸಾಲ ಪಿಂಟ್ಯ ಪಿಂಕಿ ಬಗ್ಗೆ ಮಾಹಿತಿ ಹೇಳ್ಯಾರ ಕೇಳಿ ನೋಡ.
ಹ್ಮ್ ಹ್ಮ್ ಈಗ ಮತ್ತ ಬೆಂಕಿ ಹತ್ತದ. ಈಗ ಆಕಿ ಹೋಗಿ ಹೇಳದಂದ್ರ ಮತ್ತ ನಮ್ಮ ರಾತ್ರಿ ನಮ್ಮ ಪಿಂಕಿ ನಮ್ಮ ಪಿಂಟೆ ಜಗಳ ಇಡಲ್ಲ, ಅದು ಹೈರಾಣ ಅದ. ಸುಮ್ಮರ್ ಕುಟ್ರು ಮರಾಯ.
ಹಾಂ ಹಾಂ ಹಾಂ,
ಹ್ಮ್
ಇರ್ಲಿಪ್ಪ.
ಏ ಏನ್ ಮಾತಾಡ್ಲಕತ್ತೀರಿ ಇಬ್ರು? ಕುಚು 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 ಅವಂದಾಗ ನೀ ನಿಂದಾಗ ನಾವ ಏನ್ ಚಂದ ಅದ ನಿಮ್ಮ?
ಏನಿಲ್ಲ, ಅವ ಸಾಲಿಗೆ ಹೆಸರು ತೋತೈತಿ ಕೇಳಕತ್ತಾನ, ನೀ ಯಾಕೆ ಅಟ್ಟು ಚೀರಾಡ್ಲಕತ್ತಿದಿ? ಲಕ್ಕಪ್ಪಣ.
ಇವರು ಬರೀ ಚಾಟ್ನೆ ಚೀರ್ತಾರಪ್ಪ,
ನೋಡಲ್ಲ, ಒಮ್ಮೆ ಗಾಬರಿ ಆಗಂಗೆ ಚೀರ್ಲಕತ್ತಾಳ.
ಒಮ್ಮೆ ಕೆಟ್ಟ ದನಿ ತೆಗ್ದ ಚೀರ್ದಾಗ ಮಾಡ್ತಾರ ಒಮ್ಮೆ.
ಲಕ್ಕಪ್ಪಣ, ಹೊತ್ತು ಮುಣಗಲ್ಲ ಗೊತ್ತು, ನಮ್ ಪಿಂಟೆ ನಮ್ ಪಿಂಕಿ ಹೊರಗೆ ಬರೋ ಟೈಮ್ ಆಗ್ಯದ. ನಾವ್ ಒಂದ್ ಜರ ಹೆಂಡಕಸ ಮಾಡಿ ಹೋತ ಮನಿಗೆ. ನಾನು ಹೋಗಿ ಅಡಿಗೆ ಮಾಡೋಗು, ನೀ ಎಲ್ಲಿಗೆ ಹೊಂಟಿದಿ?
ಮಾಡು ಮಾಡು, ನಿಮ್ ಪಿಂಕಿದ್ರ ಜರ ಸಿಟ್ಟು ಕೂಡಿನೇ ಇದ್ದಂಗೆ ಕಾಣ್ತದ, ಮತ್ ಚಟಕ್ಕನೆ ಸಿಟ್ಟಿಗೆ ಬರ್ತಾರ ಅದಕ್ಕಂದು ಹೋಪ.
ಅದ್ಯಾಂಗತಿ ಹೋಲ್ ಬಿಡು, ತಲೆ ಕಡ್ಸ್ಕೋಬಾರ್ದು. ನಾನೇ ಸಿಟಿಗೆ ಬರಲ್ಲ.
ಹ್ಮ್
ನಾ ಸಿಟಿಗೆ ಬಂದ ತಿಳಿ ನಮ್ದು ವರ್ಕೌಟ್ ಆಗಲ್ಲ.
ಹ್ಮ್, ಅದಕ್ಕೆ ನೀ ಸಿಟ್ಟಿಗೆ ಬರಲ್ಲ ಗೊತ್ತಾಗ ನನಗೆ ಅವಾಗೆ.
ಹ್ಞೂ ಹ್ಞೂ ಅದಕ್ಕೆ ಹೋಗ್ಲಿ, ನಾ ಕಸ ಇಲ್ಲ ಹೆಂಡಕಸ ಮಾಡ್ಬೇಕು.
ಆಯ್ತಾಯ್ತು, ಮಾಡು ಮಾಡು, ಹೋಗ್ತೀನಿ ನಾ. ವೈನಿ ದಮ್ರಿ,
ಏನ್ರಿ
ಎಲ್ಲಿ ಹೊಂಟ್ರಿ?
ಮನಿಗ್ ಹೋತೇವ್ರಿ?
ಮನೆ ಕಡೆ ಹೊಂಟ್ರಿ?
ಹಾ
ಏ ತಮ್ಮ, ನೀ ಈ ಕಡೆ ಬಾ. ವೈನಿ, ನಮ್ಗೊಂದು ಪಿಂಕಿ ಸಜ್ಜು ಮಾಡ್ರಿಲ್ಲ ಎಲ್ಲರಿ.
ಹೇಳ್ರಿ. ಆಯ್ತಾಯ್ತ್ರಿ, ನೋಡ್ತೀನಿ ನಾನು. ನಾಳೆಗೆ ಲೈವ್ ಬರ್ತದ್ರಿ, ಅದ್ರಾಗ ಹಾಕ್ತೀನಿ. ಏನಂತಾರ್ರಿಪ್ಪ ಅದು ಇನ್ಸ್ಟಾಗ್ರಾಮ್ದಾಗ ಹಾಕ್ಬಿಡ್ರಿ ನಿಮ್ದು ಒಂದ್ ಫೋಟೋ. ನಾಳೆಗ್ ಲೈವ್ ಚಾಲು ಆಗ್ತದ, ಅದ್ರಾಗ ಕಳಿಸ್ಬಿಡ್ತೀನಿ ನೋಡಮ್ ಏನಂತಾರ.
ಹಾಂ, ಹಾಕ್ತೀನಿ ಹಾಕ್ತೀನಿ ರೀ.
ನೆನ್ಪಿಲ್ ಹಾಕ್ರಿ ಮತ್ತೆ.
ವೈನಿ, ನೀವು ಏನಾರು ಮಾಡ್ರಿ, ಪುಣ್ಯ ಕಟ್ಕೊರಿ ಜರ. ನಮ್ಮ ಪಿಂಟೆ ಭಾಳ ಉಪವಾಸ ಇಲ್ಲಿತ್ತನ್ರಿ.
ಆಯ್ತಾಯ್ತು, ನೋಡ್ತೇವ್ರಿ, ನೋಡ್ತೀನಿ, ಟೆನ್ಷನ್ ತಗೋಬೇಡ್ರಿ.
ಹ್ಞೂ ಹಾಂ ಹಾಂ. ವೈನಿ, ನೆನಪಿಲ್ಲ ರೀ, ಪಿಂಟೆ ಉಪವಾಸ ಇಲ್ಲಿತ್ತನ್ರಿ. ಏ, ಹೆಣ್ಮಗಳು ಭಾರಿ ಹೇಳಪ್ಪ, ಅಂದ್ರೆ ಮಲ್ಲಪ್ಪಣ ಮಾಡ್ಕೊಂಡನ.
ರಾಣಿ, ಏ ರಾಣಿ,
ನೋಡಿ ನೀವು ಒದ್ಕೊತ್ಕೊಂಡ್ರಪ್ಪ, ನಾ ಹೋಗ್ತೀನ.
ಮಮ್ಮಿ, ಪಿಂಕಿ ಪಿಂಟೆ ಅಂದ್ರೆ ಏನ್ ಮಮ್ಮಿ?
ಏ ಅವೆಲ್ಲ ಗೊತ್ತಾಗಲ್ಲ ಹೇಳ, ಅವು ನೀನು ಲಗ್ನ ಆಗು, ನಿನಗೆ ಗೊತ್ತಾತ ಪಿಂಟಿ ಪಿಂಕಿ ಅನ್ನೋದು. ಹಾ, ಈಗ ಓದ್ಕೊತ್ಕೊಂಡ್ರ ನಾ ಬರ್ತಾನೆ. ಯಾಕೋ ನಿಮ್ಮ ಅಪ್ಪ ಕರ್ಲಿತಾನ, ನಾ ಹೋಗಿ ಬರ್ತೀನಿ. ಹಾ ಕುಂಡ್ರಿ, ಇಲ್ಲೇ ಬಂದ. ಹೇಳ್ರಿ, ಕರ್ದಿರ್ಲ?
ಕರೆ ಹೆಂಗಾಗಲ್ಲಕ್ಕ, ಲಕ್ಕಪ್ಪ ಏನ್ ತಲಿ ತುಂಬಿಸಿ ಹೋಗ್ಯಾನ ನಿನಗ?
ಏನೋ ಪಿಂಕಿ ನೋಡ್ರಿ, ನಿಮ್ ಕಾಲ್ ಬೀಳ್ತೀನ್ರಿ, ಇದು ಬೀಳ್ತೀನ್ರಿ ಅಂದ್ರ ತಲಿ ವಜ್ಜಾಗ್ಯದ್ರಿ.
ಅವನ ಮಾತೇನ್ ತಲೆಯಾಗ ಹಾಕೋಬೇಡ, ಕೆಟ್ಟ ಉಡಾಳ್ ಸುಳಿ ಮಗ ನಾವ. ಊರಾಗ ಒಜ್ಜ ನನ್ನ ಬಲಿ ಬರ್ತಾನ.
ಅವನಿಗೆ ಮಾತ್ ಹೇಳಿ ಮಂತ್ರಸಿನಿ ಈಗ ಹೆಂಗೇನ್ ಗೊತ್ತೇನ್ರಿ?
ಹ್ಮ್ ಹ್ಮ್ ಹಾ ಹಾ ಹಾ
ಈಗ ಅದ್ ಲೈವ್ ಅಂದ್ ನೋಡ್ರಿ ನಾ ಈಗ ನಾ ಊರಿಗ್ ಹೋಗತಕ್ಕ ಅವ್ರ ನನಗ್ ಹಚ್ಚಲಿ. ಅವ್ನಿಗ್ ಸುಮ್ ಹೇಳಿದ್ ನಾಳೆ ಮುಂಜಾನೆ ಅವ್ರ ಹಚ್ತಾರ ಹೇಳ್ತೀನಿ.
ಹಾ
ಇನ್ಸ್ಟಾಗ್ರಾಮ್ದಾಗ ಫೋಟೋ ಬಿಡು, ಅದು ಇದು ಒಂದ್ ಹವಾ ಹಾಕಿ ಕಳ್ಸಿ ಮಗನಿಗೆ. ಹ್ಞೂ ಹ್ಞೂ ಅನ್ಕೋತ ಅದೇ ಹುಮ್ಮಸ್ನಾಗ ನಡ್ಯ ಹೋಗ್ಬಿಟ್ಟಾರವ.
ನೋಡ್ ಮತ್ತ ಅವಂದೇ ತಲೆಯಾಗ ಹಾಕೊಂಡು ಮತ್ತ ಏನಾರ ತಲೆ ಕೆಡಿಸಿಟ್ಟ.
ಏ ಇಲ್ರಿ,
ಹಾ, ಕೆಟ್ಟ ಉಡಾಳ್ ಸುಳಿ ಮಗ ನಾವು. ಊರಾಗ ಒಂದ್ ಎಂಟ ಹೆಂಗಸರಿಗೆ ಹಿಂಗೆ ಮಾಡಿ ಹೊಡ್ಸ್ಕೊಂಡ ನಾವು, ಬಾಳ ತಲಿ ಹೊಡ್ಸ್ಕೊಂಡನ.
ಏ ಅದೆಲ್ಲ ಏನೋ ಅಂತದ್ ಏನ್ ಮಾಡಲ್ಲ ಹೇಳ್ರಿ, ನಿಮ್ಗೆ ವಿಶ್ವಾಸ ಆದಿಲ್ಲ.
ಹ್ಮ್ ಅಯ್ಯೋ, ನನ್ ಪಿಂಕಿ ಪಿಂಟಿ ಅಂತ ಸುದ್ದಿನ ಗೊತ್ತಿದ್ದಿದ್ದಿಲ್ಲ, ಅವನೇ ಹೇಳಲ್ಲ ನನಗ್ ಗೊತ್ತಾಯ್ತು.
ಏ ಅಪ್ಪೋ, ಪಿಂಕಿ ಪಿಂಟಂದು ಇಡೀ ಜಗತ್ತಿಗೆ ಗೊತ್ತದ, ನಿನಗ್ ಗೊತ್ತಿಲ್ಲ, ಮುದಕಾಗಿದಿ.
ಹಿಂಗ ನನಗೇನ್ ತಲೆಗೆ ಬರ್ಲಿಲ್ಲಪ್ಪ. ಪಿಂಕಿ ಪಿಂಟೆ ಅಂದ ಅವ ಎಲ್ಲ ಬರನ ಬರನ. ಆ ಪಿಂಟೆ ಅಂದ್ರ ಅವ್ರ ಯಾರ ಮೌಸಿ ಮಗ ಇಲ್ಲ ಅವ್ರ ತಮ್ಗಿಮ್ ಯಾರ ಇದ್ದಿರ್ಬೇಕಂತೇಳಿ ಹಿಂಗ್ ತಿಳ್ಕೊಂಡಿದ. ಮತ್ ಪಿಂಕಿ ಅಲ್ಲಕತ್ತ ಅವ್ರ ಕಾಕನ ಮಗಳು ಯಾರ ಇದ್ದಿರ್ಬೇಕಂತ ನಾ ತಿಳ್ಕೊಂಡಿದ.
ಹಾ ನೋಡ್ರಿ ನೋಡ್ರಿ, ಭಾಷಣ ಇದ್ರಿ.
ಹಿಂದ್ರು ಏ ದಮ್ಮರೇ ಹಿಂದ್ರ ಹಿಡಿ ಕಿವ್ಯಾಗ ಕರ್ದು ಹೇಳ್ತಾನ ಹಿಂಗ ಹಂಗ ಹಂಗ ಹಿಂಗ ಅಂತ ಹೇಳಿ.
ನೀವ್ ಹೇಳಿತ್ತ ಅವಾಗ ಆ ಮಗನಿಗೆ ಅಲ್ಲೇ ಜಾಡ್ ಚೊದ್ದಿತ್ತಿದ್ನ.
ನನಗೇನು ಕೂನ ಇವೆಲ್ಲ ಇಟ್ಟು ದೊಡ್ಡ ಮಾತಿರ್ತಾವ ಅನ್ನೋದು. ಮಗ ನೋಡಿ ಹೆಂಗ್ ಹೇಳಿ ಹೋದ ಅವ. ಇನ್ನೊಮ್ಮೆ ಬಂದಂದ್ರ ನೀ ಅವಂದ ಏನು ಕೇಳಬೇಡ.
ಇಲ್ಲ ಇಲ್ಲ, ಕೇಳಲ್ಲ ಹೇಳ್ರಿ.
ಹ್ಮ್
ಹಾ
ಏ ರಾಜು, ಇಲ್ಲಿ ಬಾಪ, ಬಾಯ್ ಬಾಯ್.
ಜರ ಬಾರಪ್ಪ ಹೊರಗ.
ಏನಪ್ಪ?
ಅವನ್ ಕೆಲಸ ಮಾಡಪ್ಪ ನೀ.
ಏನಪ್ಪ?
ತಮ್ಮ, ಊರಾಗ ಹೋಗ್ಬರ್ತಿ ಅಂಗಡಿಗೆ?
ವಲ್ಲಪ್ಪ, ಕತ್ಲಾತ, ನಂಗ ಅಂಜಿಕೆ ಬರ್ತದ.
ಹಂಗ ಮಾಡ್ಬೇಡಪ್ಪ, ಹೋಗ್ಬಾ ಒಂದ್ ಹೋಗನ.
ವಲ್ಲಪ್ಪ, ನಾ ಅಂಜಿಕೆ ಬರ್ತದ ನಂಗ.
ಏ ಹೋಲ್ ಬಿಡ್ರಿ, ಅಂಜಿಕೆ ಬರ್ತಾ ಪಾಪ.
ಹೋದೆಲ್ಲ ಒಂದ್ ಅರ್ಧ ತಾಸ ಬಿಟ್
ವಲ್ಲಪ್ಪ, ನಾ ಅಂಜಿಕೆ ಬರ್ತದ ನಂಗ, ದೆವ್ವ ಇರ್ತಾವ.
ಬ್ಯಾಡತ್ ಬಿಡ್ರಿ, ಸುಮ್ಮನೆ ಅಂಜಿಕೆ ಬರ್ತದ ಎಲ್ಲ. ಆಸೆ ಈಗ ಬಾಳ ಚೇಂಜ್ ಆಗ್ಯಾವ ಕಾಲ್ಮಾಲ್ಗಳು.
ನಿನಗೊಂದ್ ಪಾಪ ತರ್ಬೇಕಂತಿದ್ದೇವಪ್ಪ.
ಪಾಪ ಎಲ್ಲಿ ಸಿಗ್ತಾವ ಪಪ್ಪ.
ಅವು ಇಲ್ಲಿ ಅವು ಹ್ಯಾಂಗ ಹೇಳದತ್ತ ಇವನಿಗೆ, ಅವು ತಮ್ಮ ಅವು ಜಾತ್ರೆಗೆ ಸಿಗ ಪಾಪ ಅಲ್ಲ. ಒಂದ್ ಕೆಲಸ ಮಾಡಿ, ನೀ ಅಂಗಡಿಗೆ ಹೋಗ್ಬಾ ಹೋಗ್.
ಅಲ್ಲಪ್ಪ, ನಂಗೆ ಅಂಜಿಕೆ ಬರ್ತದೆ.
ಬಿಡ್ರಿ ವಲ್ಲತ್ತ, ಯಾಕೆ ಇದು ಜೋರಿ ಮಾಡ್ಲಾಕತ್ತೀರಿ? ರಾತ್ರಿ ರಾತ್ರಿ ಆಗ್ಲಕತ್ತದ.
ನೀನು ಅನಗಡೆ ಕಾಣಿಸ್ತಲ್ಲ, ರಾತ್ರಿನೂ ಜಲ್ದಿ ಮಕ್ಕೊಳ್ಳಲ್ಲ ಅದು, ಅಡ್ಮುಟೆ ಕಾಣಿಸ್ತಿ ಹೆಂಗಸ. ಒಟ್ಟ ಏನು ವಿಚಾರ ಇಲ್ಲ ಗಂಡಂದು.
ಏನ್ರ ಹೇಳ್ತಿರಲ್ಲ, ವಿಚಾರ ಮಾಡ್ಲಾರ್ದೆ ಬಂದೇನ್ ರಾಜು?
ನಾ ಎಲ್ಲಿದ್ ಬಂದ್ ಮಮ್ಮಿ?
ಮನ್ಯಾಂದಪ್ಪ, ಮನ್ಯಾಂದ ಮನ್ಯಾಂದ ಬಂದಿದಿ.
ಏಯ್ ಸುಳ್ಳು ಯಾಕೈತಿ, ಅವ ಎಲ್ಲಿದ್ ಬಂದಾನ ಹೇಳು.
ಗಪ್ರಿ, ಪಾರನ್ ಮುಂದ ಅದೆಲ್ಲ ಹೇಳದೆ.
ಹಂಗಲ್ಲ, ಅಡಿಗೆ ಮನ್ಯಾಗ ಬಂದಾನ ಅಂತ ಹೇಳು.
ನಾ ಏನ್ ಹೇಳಿನಿ?
ಮನೆ ಅಂದೆಲ್ಲ ಕತ್ತಿದಿ, ಮತ್ತ ಪಡಸಲಿಗೆ ಅಂತ ಬಂದಾನ ಏನ್ ಮನೆ ಅಡಿಗೆ ಮನೆ ಅಂತ ಬಂದಾನ, ಅದಕ್ಕೆ ಕೇಳಾಕತ್ತಾನವ. ಯಾಕಪ್ಪ?
ಹ್ಞೂ ಪಪ್ಪ.
ನಾ ಹೇಳ್ತ ಕೇಳ್ರಿ, ಅಲ್ಲಿ ರೂಮ್ ನಂದ ಬಂದಾನವ.
ಹಿಂಗ ಇರ್ತೋತಮ್ಮ, ಅಂಗಡಿನೂ ಒಲ್ಲಕತ್ತಿ, ನೀ ಒಂದ್ ಜರ ಜಲ್ದಿ ಮಕ್ಕೋ ರಾತ್ರಿ.
ಹಾ, ಜರ ಕುಂಡ್ರಿ ಗಪ್ಪೆ, ಪೈನಾ ರಾತ್ರಿ ಆಗಿಲ್ಲ, ಹೊತ್ತು ಮುಣಗಿಲ್ಲ, ಜರ ಕುಂಡ್ರಿ.
ನೀವು ಮಾಡ್ಕೊತ್ಕೊಂಡಿರ್ತಾವ ನೋಡು.
ಬಾಪ.
ಅಪಾರ ಹೆಸರು ಇರಬಾರ್ದ್ರಿ, ಹೆಚ್ಚಿದ್ರ ನಮಗೆ ಹೈರಾಣಿ ಅದ. ಇವ ಲಕ್ಕಪ್ಪ ಒಂದು ಚುಚ್ಚು ಹೋಗ್ಯಾನ, ಅವನು ಪಿಂಕಿ ಪಿಂಟೆ ಅಂತೇಳಿ ಬೆಂಕಿ ಹಚ್ಚಿ ಹೋಗ್ಯಾನ. ಇಲ್ಲಿ ನಮ್ಮ ಪಿಂಟ್ಯ ಒಂದೇ ಸವನು ಬಡಿದಾಡ್ಲಕತ್ತಾನ. ಇವ್ನು ಹ್ಯಾಂಗ ಮಾಡೋದತ್ತ, ಪಿಂಟ್ಯಾರ ಒಂದೇ ಸವನು ಬಡಿದಾಡ್ಲಕತ್ತಾನ. ಇನ್ನೊಂದ್ ಜರ ಹೆಂಡಕ ಸುಳ್ದದ ಅದಿಟ್ಟು ಮಾಡ್ತಾ ಅಲ್ಲಿ ತನ ಹೊತ್ತು ಮುಣುಗ್ತದ, ಆಮ್ಯಾಗ ನೋಡೋಣ.
<laughs> No, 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 no. <laughs>